ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಧ್ಯಮದ ಗೆಳೆಯರೇ, ಈಗಾಗಲೇ ಸಚಿವರುಗಳು ಮಾತಾಡಿದ್ದಾರೆ, ಮಂಜುನಾಥ್ ಕೂಡ ಮಾತಾಡಿದ್ದಾರೆ. ಇವತ್ತು ಭರಚುಕ್ಕಿ ಜಲಪಾತೋತ್ಸವ 2024 ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. ನಾನು ಮುಖ್ಯಮಂತ್ರಿಯಾಗಿ ಈ ಜಲಪಾತೋತ್ಸವಕ್ಕೆ ಮೊದಲನೇ ಬಾರಿ ಬರ್ತಾ ಇರೋದು. ಹಿಂದೆ ನಾನು ಪ್ರೈಮರಿ ಸ್ಕೂಲ್ನಲ್ಲಿ ಓದುವಾಗ ಭರಚುಕ್ಕಿ ಗಗನಚುಕ್ಕಿಗೆ ಬಂದಿದ್ದೇನೆ, ಬಹಳ ಹಿಂದೆ. ಅದಾದಮೇಲೆ ಇಲ್ಲಿಗೆ ಬರ್ತಕ್ಕಂಥ ಸನ್ನಿವೇಶನೂ ಕೂಡ ಒದಗಿ ಬರಲಿಲ್ಲ, ಅವಕಾಶನೂ ಕೂಡ ಒದಗಿ ಬರಲಿಲ್ಲ. ವೆಂಕಟೇಶ್ ಅವರು ಈ ಸಾರಿ ಜಲಪಾತೋತ್ಸವಕ್ಕೆ ಬರಲೇಬೇಕು ಅಂತ ಹೇಳಿ ನನಗೆ ಒತ್ತಾಯವನ್ನು ಮಾಡಿದ್ರು. ನಾನು ಹೇಗೂ ಚಾಮರಾಜನಗರಕ್ಕೆ ಬರ್ತಾ ಇದ್ದೀನಿ. ದಿವಂಗತ ಬಿ ರಾಚಯ್ಯನವರ ಸ್ಮಾರಕ ನಿರ್ಮಾಣ ಮಾಡಿದರೆ ಅದರ ಉದ್ಘಾಟನೆಗೆ ಬರ್ತಾ ಇದ್ದೀನಿ. ಅವತ್ತೇ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಭರಚುಕ್ಕಿ ಜಲಪಾತೋತ್ಸವ, ಜಲಪಾತ ಅದರ ಉತ್ಸವ, ಆ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಈ ಸುಂದರವಾದಂಥ ರಮಣೀಯವಾದಂಥ ಪ್ರದೇಶವನ್ನು ವೀಕ್ಷಣೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ಜಿಲ್ಲಾಡಳಿತದವರಿಗೆ ಮತ್ತು ವೆಂಕಟೇಶ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಚಾಮರಾಜನಗರ ಪ್ರವಾಸೋದ್ಯಮಕ್ಕೆ ಹೆಚ್ಚು ಅವಕಾಶಗಳಿರ್ತಕ್ಕಂಥ ಒಂದು ಜಿಲ್ಲೆ.
ಇದು ಒಂದು ರಮಣೀಯವಾದಂಥ ಜಿಲ್ಲೆ. ಪ್ರಕೃತಿ ಸೌಂದರ್ಯವನ್ನು ಇಲ್ಲಿ ನೋಡಲಿಕ್ಕೆ, ಆಹ್ಲಾದಕರಿಸಲಿಕ್ಕೆ ಬಹಳ ಉತ್ತಮವಾದಂಥ ಒಂದು ಜಿಲ್ಲೆ. ಆದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ನನಗೆ ಚಾಮರಾಜನಗರ ಜಿಲ್ಲೆ ಉದಯ ಆದಾಗ, ಯಾಕಂದರೆ ಇದು ಮೊದಲು ಮೈಸೂರು ಜಿಲ್ಲೆಗೆ ಸೇರಿತ್ತು. ಆಮೇಲೆ 2017ರಲ್ಲಿ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಯಾಗಿರುವಾಗ, ನಾನು ಉಪಮುಖ್ಯಮಂತ್ರಿಯಾಗಿರುವಾಗ ಈ ಜಿಲ್ಲೆ ಆಯಿತು. ನಾನು ದಿವಂಗತ ಬಿ ರಾಚಯ್ಯನವರು, ನಾನು ಕೂಡ 2017ರಲ್ಲಿ ಈ ಜಿಲ್ಲೆಯನ್ನು, ಅಲ್ಲ, 1997ರಲ್ಲಿ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಜಿಲ್ಲೆ ಉದ್ಘಾಟನೆಯನ್ನು ಮಾಡಿದರು. ಆಗ ಪ್ರತ್ಯೇಕ ಜಿಲ್ಲೆ ಆಯಿತು. ಈ ಜಿಲ್ಲೆಗೆ ಬಂದರೆ ಅಧಿಕಾರ ಹೋಗ್ತದೆ ಅಂತೇಳಿ ಆ ಮೌಢ್ಯವನ್ನು ಬಿತ್ತಿದ್ರು, ಇಲ್ಲಿ ಕಂದಾಚಾರವನ್ನು ಬಿತ್ತಿದ್ರು. ನಾನು ಈ ಜಿಲ್ಲೆಗೆ ಹೋದರೆ ಅಧಿಕಾರ ಹೋಗ್ತದೆ ಅಂತ ಹೇಳಿದ್ರಲ್ಲ, ನಾನು 2013ರಿಂದ 18ರವರೆಗೆ 10 ಬಾರಿಗೂ ಹೆಚ್ಚು ಸಾರಿ ಚಾಮರಾಜನಗರ ಜಿಲ್ಲೆಗೆ ಬಂದೆ. ಈಗ ಬಹುಶಃ ಮೂರನೇದೋ ನಾಲ್ಕನೇದೋ ಆಗಿರ್ಬೇಕು ಈ ಜಿಲ್ಲೆಯಲ್ಲಿ. ಐದನೇ ಸಾರಿ ಬರ್ತಾ ಇದ್ದೀನಿ ಈ ಜಿಲ್ಲೆಗೆ. ನನಗೆ ಈ ಜಿಲ್ಲೆಗೆ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿಯಾಗ್ತದೆ. ಬಹಳ ಜನ ನನ್ನ ಕುರ್ಚಿ ಅಲ್ಲಾಡಿಸ್ಲಿಕ್ಕೆ ಹಿಡ್ಕೊಂಡು ಹಿಡ್ಕೊಂಡು ಅಲ್ಲಾಡಿಸ್ತಾರೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಮಂಜುನಾಥ್, ಬಹಳ ಜನ ಅಲ್ಲಾಡ್ತಾರೆ, ನೀನಲ್ಲ, ಬೇರೆಯವರು ಹಿಡ್ಕೊಂಡು ಅಲ್ಲಾಡಿಸ್ತಾ ಇರ್ತಾರೆ. ಅವ್ರು ಅಲ್ಲಾಡಿಸ್ತಲೇ ಇರಲಿ, ನಾನು ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡ್ಕೊಂಡು ನಡೆಸ್ತಕ್ಕಂಥ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ಯಾರಿದ್ದಾರೆ, ದಲಿತರು ಯಾರಿದ್ದಾರೆ, ಅಲ್ಪಸಂಖ್ಯಾತರು ಯಾರಿದ್ದಾರೆ, ಹಿಂದುಳಿದವರು ಯಾರಿದ್ದಾರೆ, ರೈತರು ಯಾರಿದ್ದಾರೆ, ಮಹಿಳೆಯರು ಯಾರಿದ್ದಾರೆ, ಅವ್ರ ಪರವಾಗಿ ಕೆಲಸ ಮಾಡ್ತೇನೆ. ಅವರೆಲ್ಲ ಜನರು ಕೂಡ ನನ್ನ ಪರವಾಗಿ ನಿಲ್ತಾರೆ. ಇವತ್ತು ಹೊಸ ಪ್ರವಾಸೋದ್ಯಮ ನೀತಿಯಂತೆ ಇಡೀ ಚಾಮರಾಜನಗರ ಜಿಲ್ಲೆ ಪ್ರವಾಸೋದ್ಯಮ ಜಿಲ್ಲೆ ಇದೆ. ಇಡೀ ಚಾಮರಾಜನಗರ ಜಿಲ್ಲೆ ಪ್ರವಾಸೋದ್ಯಮ ಜಿಲ್ಲೆ. ಅದಕ್ಕೆ ಇವತ್ತು ಪ್ರವಾಸೋದ್ಯಮ ಮಂತ್ರಿಗಳು ಕೂಡ ಬಂದಿದ್ದಾರೆ. ನಾನು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇನೆ. ಹಣ ಬೇಕಾದರೆ ಹಣ ಒದಗಿಸ್ಕೊಡ್ತೇನೆ. ಹೊಸ ನೀತಿ ಬೇಕಾದರೆ ಹೊಸ ನೀತಿ ಮಾಡಿಕೊಳ್ಳೋಣ. ಚಾಮರಾಜನಗರ ಜಿಲ್ಲೆವನ್ನು ಬರೀ ಚಾಮರಾಜನಗರ ಜಿಲ್ಲೆ ಒಂದೇ ಅಲ್ಲ, ಎಲ್ಲೆಲ್ಲಿ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಬೆಳಗಾಂ ಜಿಲ್ಲೆ, ಎಲ್ಲ ಮೈಸೂರು ಜಿಲ್ಲೆ, ಎಲ್ಲ ಜಿಲ್ಲೆಗಳನ್ನು ಕೂಡ ಪ್ರವಾಸೋದ್ಯಮ ಬೆಳವಣಿಗೆ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು HK ಪಾಟೀಲ್ಗೆ ಹೇಳಿದ್ದೀನಿ, ಈಗಾಗಲೇ 20ರಿಂದ 25ರವರೆಗೆ ಒಂದು ನೀತಿ ಇದೆ. ಅದಕ್ಕಿಂತ ಮುಂಚಿತವಾಗಿ ಒಂದು ನೀತಿ ಮಾಡೋದಾದರೆ, ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ನೀತಿ ಮಾಡೋದಾದರೆ, ಅಂಥ ಒಂದು ನೀತಿಯನ್ನ ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಾರಿ ಮಳೆ ಚೆನ್ನಾಗಾಗಿದೆ. ಅದಕ್ಕೂ ಬಹಳ ಜನ ಹೇಳಿದ್ರು, ಸಿದ್ದರಾಮಯ್ಯ ಕಾಲ್ಗುಣ ಚೆನ್ನಾಗಿಲ್ಲ. ನೋಡಿ ಎಂಥ ಮೌಢ್ಯಗಳು, ಸಿದ್ದರಾಮಯ್ಯನ ಕಾಲ್ಗುಣ ಚೆನ್ನಾಗಿಲ್ಲ, ಅದಕ್ಕೆ ಮಳೆ ಬರಲಿಲ್ಲ. ಪ್ರಕೃತಿ ವಿಕೋಪದಿಂದ ಮಳೆ ಬರದು ಬರದೇ ಇರ್ತಕ್ಕಂಥದ್ದು ಆಗುತ್ತೆ. ಪ್ರಕೃತಿ ವಿಕೋಪದಿಂದ ಮಳೆ ಬರ್ತದೆ, ಬರಲ್ಲ. ಸಾಮಾನ್ಯವಾಗಿ 4 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ಕರ್ನಾಟಕದಲ್ಲಿ ಬರ ಬರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಿಂದೇನೂ ಕೂಡ ಬಂದಿದೆ ಬರಗಾಲ, ಕಳೆದ ವರ್ಷನೂ ಕೂಡ ಬರಗಾಲ ಇತ್ತು. ಆದರೆ ಈ ವರ್ಷ ನಮ್ಮ ಈ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬಿದ್ದುಬಿಟ್ಟದೆ. ಈಗ ನೋಡಿ, KRS ಗಲಾಟೆ ನಮಗೂ ತಮಿಳುನಾಡಿಗೂ ಕಳೆದ ವರ್ಷ ಬಹಳ ವಿವಾದ ನಡೀತಾ ಇತ್ತು. ನಮಗೂ ಅವ್ರಿಗೂ ವಾದ ವಿವಾದಗಳು ನಡೀತಾ ಇತ್ತು. ತಮಿಳುನಾಡಿಗೆ ನಾವು ನೀರು ಕೊಡೋಕ್ಕಾಗಲಿಲ್ಲ. ಒಟ್ಟು 81 TMC ನೀರು ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ನಾವು ಸುಪ್ರೀಂ ಕೋರ್ಟ್ನವರ ಆದೇಶದ ಪ್ರಕಾರ 177.25 TMC ನೀರನ್ನು ಕೊಡಬೇಕು. ಈಗಾಗಲೇ ನಾನು ಕೇಳಿದೆ ಚೀಫ್ ಇಂಜಿನಿಯರ್ಗೆ, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರಿಗೆ ಕೇಳಿದೆ, ಈಗಾಗಲೇ 149 TMC ನೀರು ಹರಿದೋಗ್ಬಿಟ್ಟಿದೆ ಬಿಳಿಗುಂಡ್ಲು ಅಂತ. ಇನ್ನು ಬರೀ 28 TMC ಕೊಟ್ಬಿಟ್ರೆ ಈ ವರ್ಷದ ಮುಗಿದೋಯ್ತು. ಸೊ KRS ಮತ್ತು ಕಬಿನಿ ಜಲಾಶಯಗಳು ತುಂಬಿರೋದ್ರಿಂದ ಇದು ಕೂಡ ಭರಚುಕ್ಕಿನೂ ಕೂಡ ತುಂಬಿ ಹರಿತಾ ಇದೆ. ಭರಚುಕ್ಕಿ ನಲಿತ ನಲಿತ ನಡಿ ಇರಬೇಕಾದ್ರೆ, ಅದರ ಸೊಗಸು ನಾವು ಕಾಣಬೇಕಾದ್ರೆ ಕಬಿನಿ ಮತ್ತು KRS ತುಂಬಬೇಕಾದ್ರೆ. ಈ ವರ್ಷ ತುಂಬಿರೋದ್ರಿಂದ ಭರಚುಕ್ಕಿ ಇವತ್ತು ಆಕರ್ಷಣೀಯವಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ಭರಚುಕ್ಕಿ ಜಲಪಾತೋತ್ಸವವನ್ನು ಮಾಡ್ತಾ ಇದ್ದೀವಿ. ಜಲಪಾತ ಪ್ಲಸ್ ಉತ್ಸವ, ಅದು ಜಲಪಾತೋತ್ಸವ ಆಗ್ಬಿಡದೆ. ಸೊ ಅದರಿಂದ ಇಂಥ ಒಂದು ಜಲಪಾತ ಇರ್ತಕ್ಕಂಥದ್ದು ಇದು ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಅನೂರು ಕಾನ್ಸ್ಟಿಟ್ಯೂನ್ಸಿ, ಚಾಮರಾಜನಗರ ಕೊಳ್ಳೇಗಾಲ ತಾಲೂಕಿನಲ್ಲಿ. ಇದನ್ನು ನೋಡಲಿಕ್ಕೆ ಬಹಳ ಜನ ಬರ್ತಾರೆ. ಈಗಾಗಲೇ ನಾವು ಜಲಪಾತ ಸಂದರ್ಭದಲ್ಲಿ 5 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀವಿ. ಇನ್ನೂ 2.5 ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾರೆ. ಅದನ್ನು ಕೂಡ 2.5 ಕೋಟಿ ರೂಪಾಯಿಯನ್ನು ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಪಕ್ಕದಲ್ಲಿ ಗಗನಚುಕ್ಕಿ ಇದೆ, ಪಕ್ಕದಲ್ಲಿ ಗಗನಚುಕ್ಕಿ, ಅದೇ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಇವೆರಡಕ್ಕೂ ಒಂದು ಎಂಥದ್ದು ರೋಪ್ ವೇ, ಕೂತ್ಕೊಳ್ಳೆ, ರೋಪ್ ವೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ ರೋಪ್ ವೇ ಮಾಡಲಿಕ್ಕೆ ನಾವು ಪರಿಶೀಲನೆ ಮಾಡಿ ಅದು PPP ಮಾಡಲು ಮಾಡಬೇಕಾ ಇಲ್ಲ ಸರ್ಕಾರದಿಂದ ಮಾಡಬೇಕಾ ಅಂತಕ್ಕಂಥದ್ದನ್ನು ಕೂಡ ಕೂಡಲೇ ತೀರ್ಮಾನವನ್ನು ತಗೊಳ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈ ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನದ ಬಳಿ ಮೂಲಭೂತ ಸೌಕರ್ಯಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಮಾಡಿಕೊಳ್ಳೋಣ. ಬಿಳಿಗಿರಿ ರಂಗನ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯದ ಸಂಪೂರ್ಣ ಅಭಿವೃದ್ಧಿಗಾಗಿ 10 ಕೋಟಿ ರೂಪಾಯಿಗಳ ಅನುದಾನದಲ್ಲಿ DPR ಸಿದ್ಧಪಡಿಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಮಾಡೋಣ. ಆಮೇಲೆ ಪ್ರವಾಸಿಗರನ್ನು ಜಿಲ್ಲೆಗೆ ಹೆಚ್ಚಾಗಿ ಸೆಳೆಯಲು ಹುಲಿ ಪ್ರವಾಸೋದ್ಯಮದ ಜೊತೆಗೆ ಸರ್ಕ್ಯೂಟ್ಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಮಾಡಲಿಕ್ಕೆ ಮಾಡ್ತಾ ಇದ್ದೇನೆ. ಗಗನಚುಕ್ಕಿ ಬಳಿ ರೋಪ್ ವೇ ಬ್ರಿಡ್ಜ್ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಮಾಡೋಣ. ಯಾಕಂತಂದ್ರೆ ಇಲ್ಲಿಗ ಭರಚುಕ್ಕಿಗೆ ಬಂದವರು ಗಗನಚುಕ್ಕಿಗೂ ಹೋಗೋಕ್ಕೆ ಅನುಕೂಲ ಆಗ್ತದೆ. ಆ ಕಾರಣದಿಂದ ಪಕ್ಕದಲ್ಲೇ ಇರೋದ್ರಿಂದ.